ತುಂಬ ಚೆನ್ನಾಗಿರುವಂಥ ಒಂದು ಆ್ಯಕ್ಟಿವಿಟಿ ಇದೆ ಇದು. ನಾವು ಅಲ್ಲಿ ಕಡ್ಡಿಗಳನ್ನು ಇಟ್ಟು ಒಂದು ಸ್ಕ್ವೇರ್ ಮನೆಯನ್ನು ಮಾಡಿದ್ದೀವಿ. ಏನಾಗಿದೆ? ಒಂದು ಸ್ಕ್ವೇರ್ ಮನೆ ಮಾಡಿದ್ದೀವಿ. ಇನ್ನು ಉಳ್ಕಿದ್ದು ಏನಿದಾವ? ಅಪೂರ್ಣ ಅದಾವೆ, ಅಂದರೆ ಪೂರ್ತಿ ಆಗಿಲ್ಲ. ನೀವೇನು ಮಾಡಬೇಕೀಗ? ಎರಡು ಕಡ್ಡಿಯನ್ನು ಎತ್ಕೊಂಡು ಇನ್ನೊಂದು ಮನೆಯನ್ನು ಮಾಡಬೇಕು, ಅಂದರೆ ಇನ್ನೊಂದು ಸ್ಕ್ವೇರನ್ನು ಮಾಡಬೇಕು. ಅಂದರೆ ಒಟ್ಟು ಎಷ್ಟಾಗ್ತವ? ಎರಡು ಸ್ಕ್ವೇರ್ಗಳು ಆಗಬೇಕು. ಅಲ್ಲಿ ತೆಗೆದುಕೊಂಡು ಕಡ್ಡಿಗಳನ್ನು ಅಲ್ಲೇ ಇಡಬೇಕು, ಕೈಯಾಗಿ ಇಟ್ಕೊಳ್ಳೋಂಗಿಲ್ಲ, ಆದರೆ ಅಲ್ಲೇ ಯೂಸ್ ಆಗಬೇಕು. ಅರ್ಥ ಆಯ್ತಲ್ಲ? ಓಕೆ, ಯಾರು ಮಾಡ್ತೀರಿ? ನೀವು ಮಾಡ್ತೀ, ಪೃಥ್ವಿರಾಜ್. ಓಕೆ, ನಮ್ಮ ವಿದ್ಯಾರ್ಥಿ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋವನ್ನು ನೋಡ್ತಾ ಇರುವಂಥವ್ರು ಎಲ್ಲರೂ ವಿಡಿಯೋವನ್ನು ಪಾಸ್ ಮಾಡಿ, ನೀವು ಮಾಡಿ ನಮಗೆ ಕಾಮೆಂಟಲ್ಲಿ ತಿಳಿಸಿ. ಓಕೆ, ಹಾಂ, ಪೃಥ್ವಿ ಮಾಡಪ್ಪ. ಓಕೆ, ಮನಿ ಅಂತ ಹೇಳ್ತೀವಿ, ಏನು ಸ್ಕ್ವೇರ್ ಅಂತ ಹೇಳಿದ್ದೀವಿ. ಹಾಂ, ಅದು ಟ್ರಯಾಂಗಲ್ ಆಯಿತು. ಓಕೆ, ಗುಡ್, ವೆರಿ ಗುಡ್. ಅವ್ನಿಗೆ ಚಪ್ಪಾಳೆ ತಟ್ರಿ. ಮತ್ತೆ ಯಾರು ಮಾಡ್ತೀರಿ? ಓಕೆ, ನೋಡ್ರಿ, ಈಗ ಪೃಥ್ವಿ ಏನು ಮಾಡ್ದ? ಟ್ರಯಾಂಗಲ್ ಮಾಡ್ದ. ಆ ರೀತಿ ಬೇಡ, ನಮ್ಗೆ ಹೇಗೀಗ ಸ್ಕ್ವೇರ್ ಇದೆಯೋ ಅದೇ ರೀತಿಯಾಗಿ ಸ್ಕ್ವೇರ್ ಆಗಬೇಕಂತಲೇ ಮೊದಲೇ ಹೇಳಿದ್ದೀನಿ ನಾನು. ಹಾಂ, ಎರಡು ಮನೆಗಳಾಗಬೇಕು, ಅದು ಸ್ಕ್ವೇರ್ ಮನೆಗಳಾಗಬೇಕು ಅಂತೇಳಿ. ಓಕೆ, ಗುಡ್, ವೆರಿ ಗುಡ್. ಈಗ ಯಾರು ಮಾಡ್ತೀರಿ?
ಸರಿ ನಾನ್ರಿ.
ಹಾಂ, ಸೌಜನ್ಯ. ಓಕೆ, ಮಾಡಮ್ಮ. Good, very good. ಎರಡು ಮನೆಗಳದು ಇಲ್ಲ? Good, very good. Okay, good, very good. ಹಾಂ, ಮತ್ತೆ ಯಾರು ಮಾಡ್ತೀರಿ?